Iya, bagian ಮೇಲೆ, ಎಡ, ಬಲ, ಬಲ, ಮೇಲೆ, ಎಡ, ಬಲ, ಬಲ, ಮೇಲೆ, ಎಡ, ಬಲ, ಎಡ, ಮೇಲೆ, ಬಲ, ಬಲ, ಎಡ, ಮೇಲೆ, ಬಲ, ಬಲ, ಎಡ.
ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿಗೆ ಅನುರಾಗ ಭಕ್ತಿಯರಿ, ಅನುದಿನ ಗುರುವಿಗೆ ಅನುರಾಗ ಭಕ್ತಿಯರಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರೋ ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನು ನೀನೆಂಬುದು ಬಿಡಿರು, ನರಕವ ಪ್ರಾಪ್ತಿ ಜ್ಞಾನಿಗಳೊಡನಾಡಿರು.
ಹೆಣ್ಮಕ್ಳು ಕೂಡ ಬರ್ಲಿಲ್ವಾ? ಬರೀ ಗಂಡ್ಮಕ್ಳು.
ಏ, ಅವರೇ ಫಸ್ಟ್ ಬರೋದು, ನೀನ್ ಬರಕಲ್ಲೇನು?
ಅವರು ಕೆಳಗೆ ಕುಂತಾರಲ್ಲ, ಅವರೇ ಬೇಸ್ ಬರೋದು, ನಾವೆಲ್ಲ ನಿಂತ್ಕೊಂಡು ಎಲ್ಲ ಬರೋದಿಲ್ಲ.
ಎಲ್ಲಾರು ಹಂಗೆ ಇರ್ರಿ. ಗುರುಗಳು ನೀರ ಯಾರು ಅಳ್ಳಾಡ್ಬೇಡ್ರಿ.
बोलो भारत माता की, बोलो भारत माता की. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕ ನೋಡಿರಿಂತ ಚಿಕ್ಕ ಹನುಮಂತ, ಭಕ್ತಿ ಕೊಡುವಂತ ಭಾರತಿ ಕಾಂತ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ರಾಮದೂತಾನೆ ಬಹುಶೂರನೀತ, ರಾಮಚಂದ್ರಗಾಗಿ ಜಲಜಿ ದಾಟಿ ಪೋಗಿ, ರಾಮಚಂದ್ರಗಾಗಿ ಜಲಜಿ ದಾಟಿ ಪೋಗಿ, ಸೀತೆಗೆ ಉಂಗುರವನ್ನಿಟ್ಟ ಮಹಾನುಭಾವ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕ ನೋಡಿರಿಂತ ಚಿಕ್ಕ ಹನುಮಂತ, ಭಕ್ತಿ ಕೊಡುವಂತ ಭಾರತಿ ಕಾಂತ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಎಲ್ಲ ಕೇಳಿರೆ ವಲ್ಲಭಾನ ಮಹಿಮೆ, ತಲ್ಲನಯನ ಪಾಲ ನಿಲ್ಲಿಸಿದ ಲೋಲ, ಒಳ್ಳೆ ಗುಣಶೀಲ ಇಲ್ಲಿ ಬಹ.
ಅರಿಯುವ ಆಚಾರ್ಯ ಅನುಭಾವದಲ್ಲಿ.
ಜೀವನದಲ್ಲಿ ಆರೋಗ್ಯನೇ ಭಾಳಷ್ಟು ಮುಖ್ಯವಾಗಿರೋಂಥದ್ದು. ಮೊದಲೆಲ್ಲ ಜನರು ಭಾಳಷ್ಟು ನಮ್ಮ ಹಿಂದೆ ಇರ್ತಕ್ಕಂಥ ತಾಯಿ ತಂದೆಯರೆಲ್ಲ ಅಮ್ಮನವರೆಲ್ಲ ಇದ್ದಾರೆ, ಅವರೆಲ್ಲ ಅವ್ರಿಗೆ ಯಾವುದೇ ಥರದ ಯೋಗನೇ ಇದ್ದಿಲ್ಲ ಅವರಿಗೆಲ್ಲ. ಆದರೂ ಸಹಿತ ಅವರು ನೂರಾರು ವರ್ಷಗಳು ಸಹಿತ ಅವರು ಬದುಕಿ ಜೀವನ ಮಾಡಿ ಹೋಗಿದ್ದಾರೆ. ಯಾಕೆ ನಮಗೆ ಇಷ್ಟೆಲ್ಲ ಈ ಕಾಯಿಲೆಗಳು, ಈಗೆಲ್ಲ ಇಷ್ಟೊಂದು ರೋಗಗಳು ನಮಗೆಲ್ಲ ಬಂದಿದ್ದಾವೆ ಈಗ?
ಸಾವಿರಾರು ಜನ ನಿಂತಿರ್ತಾರೆ. ಅಲ್ಲಿ ನೋಡಿ ನಮಗೆ ಅಭ್ಯಾಸ ಆಗ್ತದೆ, ಇದೇನಪ್ಪ ಜನ ಇಷ್ಟು ಇದ್ದಾರೆ ಅಂತ, ಎಲ್ಲರಿಗೂ ರೋಗಿಗಳು ಇದ್ದಾರೆ ಅಂತ ಅನ್ಸ್ತದೆ. ಎದಕ್ಕಂದರೆ ನಮ್ಮ ಆರೋಗ್ಯ ನಾವು ಸರಿಗೆ ಇಟ್ಕೊಳ್ಳೋದ್ರೆ ಈ ರೋಗಿಗಳು ಬರೋದು. ಅದಕ್ಕೆ ದಯಮಾಡಿ ಇಲ್ಲಿ ಮುಗಿಸ್ತಾ ಇದ್ದೀನಿ ನಾನು.
ನಮ್ಮ ದೇಶದಲ್ಲಿ ಶುರು ಆಯಿತು. ಇವತ್ತು ಅದಕ್ಕೆ ಒತ್ತು ಕೊಟ್ಟಿರೋದಂತೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾಳ ಒತ್ತು ಕೊಟ್ಟಿದ್ದಾರೆ.
ಅದಕ್ಕಾಗಿ ಅವರಿಗೆ ವಿಶೇಷವಾಗಿ ನನ್ನ ಅಭಿನಂದನೆಗಳು. ಹಾಗಾಗಿ ಇದನ್ನ ಇಲ್ಲಿಗೆ ಸೀಮಿತಗೊಳಿಸಲಾರ್ದೆ ಏನು ಗುರುಗಳು ನಮಗೇನು.